ಅಂತಾಗೆ ಏನೋ ಮಾತಾಡ್ಬೇಕಣಿ. ಹ್ಞೂ, ನನಗೆ ಏನೋ ಒಂದು ವಿಷಯ ಗೊತ್ತಾಯಿತು.
ಏನು ಮರಯ್ಯ ಅಂತದ್ದು? ಏನಂಗೆ ಭಾಳ ಖುಷಿಯಾಗಿದೆಯಾ? ಏನಂತದ್ದು? ಏನು ಮಾತಾಡಬೇಕು?
ಏ ಏನಿಲ್ಲ, ಇವನು ನಮ್ಮನು ಲವ ಹ್ಞೂ ಆ ಪುಣ್ಯನ ಇಷ್ಟಪಡ್ತಾ ಇದ್ದಾನೆ ಕಣಿ. ಇಬ್ಬರೂ ಇಲ್ಲಿ ಮಾತಾಡ್ತಿದ್ರು, ನೀವು ಯಾರೂ ಇರಲಿಲ್ಲ, ಎಲ್ಲ ಆಸ್ಪತ್ರೆಗೆ ಹೋಗಿದ್ರಿ. ಅವರಿಬ್ಬರೂ ಇಲ್ಲಿ ಮಾತಾಡ್ತಿದ್ರು. ನಾನು ಕೇಳಿಸ್ಕೊಂಡೆ ಬಿಡತ್ತ ನಮ್ಮ ಮನೆ ಅಲ್ವಿ, ನಮ್ಮ ಸೀತಮ್ಮನ ಮಗಳು ಬೋಲ್ ಚೆನ್ನಾಗೈತಿ, ನಮ್ಮ ಮನೆಗೆ ಸರಿಯಾದ ಸಸ್ಯ ಅಂತ ಅನ್ಕೊಂಡು ಸುಮ್ಮನಾದೆ ನಾನು.
ಯಾರು ಪುಣ್ಯ ನಿನ್ನ ಮುರ್ಸಿತನ ಮಗಳನ್ನೇ? ಏ ಒಳ್ಳೆ ಹುಡುಗಿ ಹೇಳಪ್ಪ. ಹ್ಞೂ, ಯಾರು ನಮ್ಮ ಲವ ದೊಡ್ಡನಿ?
ಹ್ಞೂ ಹ್ಞೂ ದೊಡ್ಡ ಇಲ್ಲಿ ಮಾತಾಡ್ತಿದ್ರು ಇಬ್ಬರೂ. ನಾನು ಬಿಡತ್ತ ಮಾತಾಡ್ರು ಮಾತಾಡಲಿ ಅಂತ ಸುಮ್ಮನಾದೆ.
ಭಾಳ ಒಳ್ಳೆ ಹುಡುಗಿ. ಓದೋದೆಲ್ಲ ಮುಗಿದ ಮೇಲೆ ನಾವೇ ವರ್ಷಿತಮ್ಮನ ಕೇಳಿ ಮದುವೆ ಮಾಡ್ಕೊಂಬಕ್ಕಾಗುತ್ತೆ ಹೇಳು. ಹ್ಞೂ, ಕೇಳೋಣ ಕೇಳೆ ಮಾಡ್ಕೊಂಬಕ್ಕಾಗುತ್ತೆ ಹೇಳೋಣ ನಮ್ಮ ಹುಡುಗ ಅಷ್ಟೇನಿ. ಹಿಂಗಳಪ್ಪ ಹಿಂಗೆ ಒಪ್ಪಿದ್ರು ನಾವೇ ಎಲ್ಲ ಮಾಡ್ತೀವಿ ಅಂತ ಹೇಳಿ ಹೇಳೋಣ. ಹ್ಞೂ, ನಾವೇ ಮುಂದೆ ನಿಂತ್ಕೊಂಡು ಎಲ್ಲರೂ ಮಾಡ್ತೀವಿ ಕಣಪ್ಪ ಅಂತ ಹೇಳಿ ಅಂತ ಹೇಳೋಣ. ಹ್ಞೂ, ನೀವಂತೂ ಆಗಕ್ಕೆ ಹೋಗ್ಬಿಡ್ರಿ, ನಾವೇ ಒಪ್ಪಿ ಮದುವೆ ಮಾಡ್ತೀವಿ, ಎಲ್ಲರೂ ಒಪ್ಪಿ ಅಂತ ಹೇಳಿ ಹೇಳೋಣ.
ಏನು ನನಗೇನು ಬೋಲ್ ಖುಷಿ ಆಯ್ತು ಹೇಳತ್ತ. ಹ್ಞೂ, ನಾನು ನೋಡೋದೇ ಬೇಡ ಹೆಂಗನ ಆ ಹುಡುಗಿನೇ ನಮ್ಮ ಮನೆಗೆ ಸರಿಯಾದ ಸಸಿ ಅನ್ನಿಸ್ತು.
ನನಗೂ ಅಷ್ಟಪ್ಪ, ಈ ವಿಷಯ ಕೇಳಿ ನನಗೂ ಖುಷಿಯಾದಂಗಾಯ್ತು ಬಿಡು. ಹೆಂಗ ಒಪ್ಪಿದ್ರೆ ಏನಾಯ್ತು, ಮದುವೆ ಮಾಡಿರಾತ್ ನಾವೆಲ್ಲನ ಅಷ್ಟೇನು. ಓದೋದು ಓದ್ಲೇಳು, ನಾನು ಓದಿ ಎಲ್ಲ ಸೆನಕ್ಕೆ ಓದ್ರಪ್ಪ ಅಂತ ಹೇಳೋದು. ಹ್ಞೂ, ಆಮೇಲೆ ತೀರನ್ ಮದುವೆ ಮಾಡೋದೇನು ಯಾರ್ದೇನೋ ಇದು ಮಾಡಲ್ಲ, ವಯಸ್ಸಿಗೆ ಬಂದಾಗೆಲ್ಲ ಮದುವೆ ಮಾಡೇ ಮಾಡ್ತಾರೆ. ಹೋದ್ರಪ್ಪ ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಅಂತ ಹೇಳೋದು.
ಅಯ್ಯೋ ಹಂಗಲ್ಲ, ಇವಾಗ ಲವ್ ಮಾಡಿದ್ಮೇಲೆ ನಿಲ್ಲಲ್ಲ ಇವಾಗ ನೋಡ್ಗೋರು. ಹ್ಞೂ, ಮದುವೆ ಮಾಡತಕ್ಕ ನಮ್ಮ ತಡ್ಕಮಲ್ಲ ಹೋಗಿ ಸುಮ್ಮನೆ ಆಗ್ಬಿಡ್ತಾವೆ ಹಂಗೆ. ಹ್ಞೂ, ಹಂಗೆ ಇವಾಗ ನಾವು.
ಯಾರಿಗಮ್ಮ ಮದುವೆ ಮಾಡೋದು ಚೈತ್ರ? ಯಾಕೆ ಹಿಂಗೆ ಮಾತಾಡ್ತೀರಾ? ಅಲ್ಲ ಕಣತೆ, ನಮ್ಮ ಪುಣ್ಯನೂ ನಮ್ಮ ಲವ ಇಬ್ರು ಲವ್ ಮಾಡ್ತಾ ಇದ್ದಾರಂತ, ಇಬ್ರು ಮಾತಾಡ್ತಿದ್ರಂತ. ಅವತ್ತು ನಾವು ಯಾರು ಇಲ್ದಾಗ ಯಪ್ಪ ಕೇಳಿಸ್ಕೊಂತಂತೆ, ಅದಕ್ಕೆ ಹೇಳ್ತೈತಿ. ಹ್ಞೂ, ಹಿಂಗೆ ಮಾತಾಡ್ತಿದ್ರು ಅವರಿಬ್ರು ಅಂತ ಹೇಳಿ ಹೇಳ್ತೈತಿ. ಅದಕ್ಕೆ ಬಿಡಪ್ಪ ಅತ್ತ, ಏನು ಇವಾಗ ಏನೋ ತಂಗಿ ಮಗಳು ಅತ್ತೆ ಮಗಳು ಲವ್ ಮಾಡಿದ್ರು ಮಾಡ್ಲೇಳು ಆಗ್ಲೇಳು, ಹೆಂಗ ಒಳ್ಳೆ ಹುಡುಗಿ ಅಂತ ನಾವು ನೆನೆಸ್ಕೊಂತಿದ್ವಿ ಕಾಣತ್ತೆ. ಹ್ಞೂ, ಭಾಳ ಒಳ್ಳೆ ಹುಡುಗಿ ಅಂತ. ಯಾರು ಸೀತಮ್ಮನ ಮಗಳೇ? ಏನಪ್ಪ ಏನು ಹೇಳ್ತಾ ಇದ್ದೀರಾ? ಯಾರು ಲವ್ ಮಾಡ್ತಿರೋದು?
ನಮ್ಮ ಲವನೂ ವರ್ಷಿತನ ಮಗಳು ಪುಣ್ಯ. ಹ್ಞೂ, ಇಬ್ಬರು ಮಾತಾಡ್ತಿದ್ರು ಅವತ್ತು. ಇಲ್ಲಿ ನಾನೇನೇ ಕೇಳಿಸ್ಕೊಂಬಕ್ಕೆ ಹೋಗಲಿಲ್ಲ ಒಟ್ಟಿನಲ್ಲಿ. ಮಾತಾಡ್ತಿದ್ರಪ್ಪ ಇಬ್ಬರೂ. ಹ್ಞೂ, ಅದಕ್ಕೇನೆ ನಾನು ನಿಮ್ಮ ಅಮ್ಮ ಇಂತ ಹೇಳ್ತಿದ್ದೆ, ಹೆಂಗೆ ಭಾಳ ಒಳ್ಳೆ ಹುಡುಗಿ, ನಮ್ಮ ಮನೆ ಸರಿಯಾಗಿರುತ್ತೆ, ಸಸಿಯಾಗಿ ಭಾಳ ಚೆನ್ನಾಗಿರುತ್ತೆ ಅಂತ ಮಾತಾಡ್ತಿದ್ವಿ.
ಹೌದೇನು? ಅದಕ್ಕೆ ಅವಳು ನಮ್ಮ ಅಂತಕ್ಕೆ ಬಂದ್ರೆ ಆಗ್ಲಲ್ಲ, ಲವ ಇಲ್ಗೋದ ಲವ ಇಲ್ಗೋದ ಅಂತ ಕೇಳ್ತಿರ್ತಾಳೆ. ಹ್ಞೂ, ಹೆಂಗೋ ಬಿಡತ್ಲ ಆಗಿ ಚೆನ್ನಾಗಿರ್ಲಿ ಹೇಳು ಅಂತ ಅಂತತ್ತೇನೋ ನೋಡ್ಕೊಳಂಗಾಗುತ್ತೆ.
ಎಲ್ಲರೂ ಚೆನ್ನಾಗಿದ್ದಂಗೆ ಆಗುತ್ತೆ. ನಮ್ಮ ಪುಣ್ಯನ ಮದುವೆ ಮಾಡ್ಕೊಂಡ್ರೆ ನಾವು ಎಲ್ಲರನ್ನೂ ನೋಡ್ಕೊಂಡಂಗೆ ಆಗುತ್ತವಳು. ಹ್ಞೂ ನಮಗೇನು ಯಾವ ಆಸ್ತಿ ಬೇಡ ಏನು ಬೇಡಮ್ಮ, ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿರ್ಲಿ. ಆಗ ಅವಳು ಸ್ನೇಹ ಬೂಲ್ ದೌಲತ್ ಮಾಡ್ತಾಳೆ. ಹ್ಞೂ ಅವಳಿಗೆ ಬುದ್ಧಿ ಕಲಿಸ್ಬೇಕಂದ್ರೆ ಆಗ್ಬೇಕು. ಹ್ಞೂ ಇವರಿಬ್ರು ಮದುವೆ ಆಗ್ಬಿಟ್ರೆ ಒಟ್ಟು ಒಟ್ಟು ಕಂತಾಳ ಅವಳು. ಯಪ್ಪ, ಈ ವಿಷಯ ಏನಾನ ಅವಳಿಗೆ ಗೊತ್ತಾಗ್ಬಿಟ್ರೆ ಊರ್ಕೊಂಡು ಸಾಯ್ತಾಳೆ. ಹಾಂ, ಅಷ್ಟಿಷ್ಟು ಊರ್ ಕಮಲ್ಲ, ಅಷ್ಟಿಷ್ಟು ಉರ್ಕಮಲ್ಲ ಕಣಮ್ಮ, ಸಖತ್ತು ಉರ್ಕಂತಾಳೆ ಅವಳು. ಯಾಕನ ಈ ನಡುವೆ ನಾನೇ ದೊಡ್ಡಿದು, ನಾನು ಬಿಟ್ರೆ ಏನೋ ಯಾರು ಇಲ್ಲ ನೋಡ್ಕೊಂಬರು ಅಂತ ತಿಳ್ಕೊಬಿಟ್ಟವಳೆ. ಅದೇ ವಿಷಯ ಏನಾದ ಅವಳಿಗೆ ಗೊತ್ತಾಗ್ಬಿಟ್ರೆ ಅಷ್ಟೇ. ಹ್ಞೂ ಇಲ್ಲದೆಲ್ಲ ಇದು ಮಾಡ್ತಾಳೆ. ಅಯ್ಯೋ ಉರ್ಕಂತಾಳೆ, ನಾನೇ ನೋಡ್ಕೋಬೇಕು, ನಾನೇ ದೊಡ್ಡಿದು ಅಮ್ಮಂಗಿದ್ದೆ ನೋಡಪ್ಪ, ಇವ್ರು ಎಲ್ಲಿಂದ ಬಂದರು, ಇವ್ರು ಯಾಕಪ್ಪ ಹಿಂಗೆ ಮಾಡ್ತಾರೆ ಏನು ಎತ್ತ ಅಂತ ಹೇಳಿ ನಮ್ಮ ಅವನ ಮೇಲೆ ಅಷ್ಟಿಷ್ಟು ಅಟ್ಟು ಉರ್ಕಮಲ್ಲ. ಹ್ಞೂ ಮೊದಲೇ ಆ ಹುಡುಗಿ ಪುಣ್ಯ ಕಂಡ್ರೆ ಆಗಲ್ಲ ಅವಳಿಗೆ. ಹ್ಞೂ ಇವಳು ಇರೋದ್ಕೇನೆ ನನ್ನೇ ಇವ ಬಯಸಲ್ಲ, ನನ್ನೇ ಕರೆಯಲ್ಲ ಇವಾಗ ಇವಳು ಇರೋದಕ್ಕೆ ಅಂತ ಅಂತಾಳೆ. ಮದುವೆ ಮಾಡ್ಕೋಬೇಕು ನಾವು, ಬಿಡಬಾರ್ದು ಹುಡುಗಿನ ಕಡೆಗೆ ಮಾತ್ರ ಬಿಡಬಾರ್ದು ನಮ್ಮ ವರ್ಷಿತನ ಮಗಳನ್ನ. ಇನ್ನೊಂದು ಎರಡು ದಿನ ಓದ್ಲಿ ಸುಮ್ಕೆ. ಹ್ಞೂ ಯಾತ ಹೋಗ್ಯವನೇ ಬಂದ್ಮೇಲೆ ನಾನೆಲ್ಲ ಹೇಳ್ತೀನಿ ಪಾಪ, ಹೋದ್ರಪ್ಪ ನಾನು ಚಂದಕ್ಕೆ ಓದಿ ಒಳ್ಳೆ ಕೆಲಸ ತಾಂಡ್ಮೇಲೆ ಆಗಿರಂತಿ ಇದ್ದಿದ್ದೇನೆ ವಯಸ್ಸಿಗೆ ಬಂದಾಗ ನಾವೆಲ್ಲ ಮದುವೆ ಮಾಡ್ತೀವಿ. ಇನ್ನೂ ಒಂದು ಎರಡು ವರ್ಷ ಏನು ನಿಮ್ಗೇನೇನು ಮದುವೆ ಏನು ಬೇಕಾಗಿಲ್ಲ, ಇನ್ನೊಂದು ಎರಡು ವರ್ಷ ತಕ ಸುಧಾರಿಸ್ರಿ ಅಂತ ಹೇಳೋದು.
ಥೋ, ಯಾರು ಸುಧಾರಿಸಲ್ಲ, ಎರಡು ವರ್ಷ ತನಕ ಯಾರು ಸುಧಾರಿಸ್ತಾರೆ? ನಮ್ಮದೇ ಮಾಡಲಿಲ್ಲ ಅಂದ್ರೆ ಅವರೇ ಹೋಗಿ ಆಗ್ಬಿಡ್ತಾರೆ. ಹ್ಞೂ ಅದಕ್ಕೇನೆ ನಾವು ವರ್ಷಿತ ಮುಂದೆ ಕೇಳ್ಕೊಂಡು ಬಿಟ್ಕಮ್ಮನ. ಹ್ಞೂ ಹಿಂಗೆ ಕಣಮ್ಮ, ಹಿಂಗೆ ಮದುವೆ ಮಾಡ್ಕೊಂತೀವಿ ಅಂತ ಹೇಳಣ, ಕೊಟ್ಟು ಮಾಡಮ್ಮ ಅಂತ.
ಕೊಟ್ಟು ಮದುವೆ ಮಾಡ್ತಾಳೆ ನಮ್ಮ ವರ್ಷಿತ. ಇಲ್ಲೇ ನಾ ಹೆಂಗೋ ಅಮ್ಮ ಇನ್ನು ನೋಡ್ಕೊಳಂಗೂ ಆಗುತ್ತೆ, ಹೆಂಗ ಇಲ್ಲೇ ಇದ್ದಂಗೂ ಆಗುತ್ತೆ ಅಂತಾಳೆ. ಹೆಂಗನ ಒಳ್ಳೆ ಕೆಲಸ ಆತು ಸುಮ್ಕಿರು. ಹ್ಞೂ ಹೆಂಗ ಇವರಿಬ್ಬರು ಒಪ್ಪಿರೋದು ಒಳ್ಳೇದಾತು. ಈ ವಿಷಯ ಈ ವಿಷಯ ಏನಾನ ಅವಳಿಗೆ ಗೊತ್ತಾಗ್ಬೇಕು. ಸ್ನೇಹಗೆ ಎಷ್ಟು ಹೊಟ್ಟೆ ಉರ್ಕೊಂತಾಳೆ ಗೊತ್ತೇ, ಎಷ್ಟು ಸಿಟ್ಟು ಮಾಡ್ಕೊಂತಾಳೆ. ಹಾಂ ಸುಮ್ಕಿರ ಆಗಬೇಕು. ನನಗೇನೋ ನಮ್ಮ ವರ್ಷಿತತ್ತೆ ಮಗಳು ಪುಣ್ಯನ ಮದುವೆ ಮಾಡ್ಕೊಂಬ ತುಂಬ ಇಷ್ಟ ಕಣಪ್ಪ. ತುಂಬ ಒಳ್ಳೆ ಹುಡುಗಿ, ಭಾಳ ಚೆನ್ನಾಗಿ ನೋಡ್ಕೊಂತಾಳೆ ಎಲ್ಲರನ್ನೂ, ಭಾಳ ಒಳ್ಳೆಯವಳು. ನಮ್ಮ ಸೀತತ್ತೆ ಹೆಂಗೆ ಹಂಗೆ ಅವಳು ಕರೆಕ್ಟಾಗಿ ಮಾತಾಡ್ತಾಳೆ. ಆಗ್ಲೆಲ್ಲ ತಸ್ಕ ಪಿಸ್ಕಿ ಮಾತಾಡೋದು ಅದೆಲ್ಲ ಇಲ್ಲ, ಕರೆಕ್ಟಾಗಿ ಒಂದೇ ಸತಿ ಅದೇನು ಮಾತಾಡ್ಬೇಕು ಅದನ್ನ ಕರೆಕ್ಟಾಗಿ ಮಾತಾಡ್ತಾಳೆ ಕಣಪ್ಪ. ಒಳ್ಳೆ ಮದುವೆ ಮಾಡ್ಕೊಳಪ್ಪ. ನಮ್ಮ ಮಾಮ ಅವತ್ತೊಂದು ನಂಗೆ ಅಂತು, ಹ್ಞೂ ಈ ಹುಡುಗಿ ನಮ್ಮ ಲಾವಾಗೆ ವಾರ್ಗೆ ಆಗುತ್ತೆ ಕಣಮ್ಮ ಅಂತ. ನಾನು ಸುಮ್ಮನೆ ಮಾಮ ಸುಮ್ಮನೆ ಯಾಕೆ ಅಲೆದಲ್ಲೇನೆ ಹ್ಞೂ ಎಲ್ಲ ಬೈಕೆಂತಾರೆ ಅಂದೇ. ಇಲ್ಲ ಕಣಮ್ಮ, ಕಡೆಗೆ ಬಿಡಬಾರ್ದು ನಮ್ಮ ಸೀತಮ್ಮನ ಮಗಳನ್ನ ಅಂತ.
ಯಾತಮ್ಮ ಯಾತ ಹೇಳ್ತೀಯ ಮಾಮಂತು ಅಂತ ಹೇಳಿ?
ಓ ನಮ್ಮ ಸೀತಮ್ಮನ ಮಗಳನ್ನ ನಮ್ಮ ಲಾವಾಗೆ ಮದುವೆ ಮಾಡ್ಕ್ಯವನಂತ ಇಬ್ಬರು ಒಪ್ಪ್ಯಾರಂತೆ, ಅದಕ್ಕೆ ಮದುವೆ ಮಾಡ್ಕ್ಯವನಂತ. ಹ್ಞೂ ನಮ್ಮ ಚೈತ್ರಂಗಂತೂ ಭಾಳ ಇಷ್ಟ ಆಗ್ಬಿಟ್ಟೈತಿ, ಅದಕ್ಕೆ ಮದುವೆ ಮಾಡ್ಕ್ಯವನಂತ ಇದ್ದೀವಿ ಅಂತ ಹೇಳ್ತಿತ್ತು. ಅದು ಮಾಡ್ಕೊಳ್ರಮ್ಮ ಒಳ್ಳೆ ಪಿಳ್ಳೆ ಅಂತ ನಾನು ಹೇಳ್ತಿದ್ದೆ. ನೀನು ಅವತ್ತು ಹಂಗಂದಂತಿ.
ಹ್ಞೂ, ಅವತ್ತು ನಾನು ಹಂಗೆ ನಮ್ಮ ಹುಡ್ಗಿನ ನೋಡಿ ಬೋಲ್ ಇಷ್ಟ ಆತಲ್ಲ, ಅದಕ್ಕೆ ಹಂಗೆ ಅಂದಿ. ಹ್ಞೂ, ಮದುವೆ ಮಾಡ್ಕೇಬೇಕಣಮ್ಮ ನಮ್ಮ ಪಾಪುಗೆ ನಮ್ಮ ಲಾವಿಗೆ ಅಂತ ಹೇಳಿ ನಾನು ಅದಕ್ಕೆ ಹೇಳ್ದೆ. ಹ್ಞೂ, ಇಬ್ಬರು ಒಪ್ಪಿದ್ರನ್ನೇ ಮಾಡಿರಾತ ಅಷ್ಟೇನೆ. ಹ್ಞೂ, ಇನ್ನೊಂದೆರಡು ವರ್ಷ ಬಿಟ್ಟು.
ಅದೇ ನಾನು ಹೇಳ್ತಾ ಇರೋದು. ಇವಾಗ ಇನ್ನು ಎರಡು ವರ್ಷ ಐತೆ, ಅವಳದು ಇನ್ನೊಂದು ವರ್ಷ ಇರ್ಬೇಕೇನೋ ಓದೋದು, ಅವಳದು ಮುಗಿತೈತೆ, ಇವ್ರದ್ದು ಇನ್ನೂ ಎರಡು ವರ್ಷ ಐತಿ. ಇವರು ಓದಿ ಮುಗಿದ್ರೆ ಆಮೇಲೆ ತೀರಾನ ಯಾಕನ ಒಳ್ಳೆ ಇದಕ್ಕೆ ಹೋಗ್ತಾರೆ. ಹ್ಞೂ ಕೆಲಸಕ್ಕೆ ಇನ್ನೊಂದು ಎರಡು ವರ್ಷ ಓದಿ ಆಮೇಲೆ ಮದುವೆ ಮಾಡ್ಕ್ಯವನ ಅಂತ. ಹ್ಞೂ ಮದುವೆ ವಯಸ್ಸಿಗೆ ಬಂದ ನಾವೆಲ್ಲ ಮಾಡ್ತೀವಿ, ಇನ್ನು ಎರಡು ವರ್ಷ ಏನು ಮದುವೆ ಏನು ಬೇಕಾಗಿಲ್ಲ ನಿಮಗೆ ಅಂತ. ಈಗ ಇಪ್ಪತ್ತೈದು ವರ್ಷ, ಇಪ್ಪತ್ತೈದು ವರ್ಷ ಅಂದರೆ ಇನ್ನು ನಾ ನಾ ಎರಡು ವರ್ಷ ಬಿಟ್ಟಾದ್ರೂ ಏನಾಗಲ್ಲ ಅಂತ ಹೇಳಿ ಅದನ್ನೇ ಹೇಳ್ತಾ ಇದ್ದೀನಿ. ಅವರು ಒಂದಿಟು ಅವರಪ್ಪ ಇನ್ನಂಗೆ ಉದ್ದಾದಪ್ಪ ಸೇನಕ್ಕೆ ಬ್ಯಾಳ್ದವ್ರಿ. ಹ್ಞೂ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷ ಕಣಮ್ಮ ಇನ್ನಾನ ಅವ್ರಿಗೆ. ಹ್ಞೂ ಇಪ್ಪತ್ನಾಲ್ಕು ವರ್ಷ ಏನ. ಹ್ಞೂ ಒಂದಿಟು ಉದ್ದದಪ್ಪ ಇರೋದಕ್ಕೆ ವಯಸ್ಸಿಗೆ ಇರೋರು ಕಣ್ಣಂಗೆ ಕಾಮ್ತಾರೆ. ಎಲ್ಲರೂ ಹಂಗೆ ಅಂಬೋದು, ಏ ಅಲ್ಲಿ ಮದುವೆ ವಯಸ್ಸಿಗೆ ಬಂದಾರಲ್ಲಮ್ಮ ಜೇಮ ನಿನ್ನ ಮೊಮ್ಮಕ್ಕಳು ಅಂತಾರೆ. ಏ ಇನ್ನೂ ಇಲ್ಲ ಅವ್ರು ಒಂದಿಟ್ಟು ಬಲವಾಗಿ ಬೆಳೆದವ್ರೆ ಅಂತ ನಾನು.
ಇಪ್ಪತ್ತು ವರ್ಷಕ್ಕೆ ಮದುವೆ ಮಾಡೋರು ಮೊದ್ಲೆಲ್ಲ. ಹ್ಞೂ ಅಪ್ಪನ ಹತ್ತ ಮದುವೆ ಮಾಡಿರತ್ ಮೊಮ್ಮಕ್ಳಾಗ್ತವೆ ಅಂತ. ಹಂಗ ಒಪ್ಪಿದ್ರೆ ನೆತ್ ಮಾಡಿರಾತ್ ಹೇಳಿ ಕೇಳ್ಕೊಂಡು ತಮ್ಮನ. ನಾನು ಹಂಗೆ ಅನ್ಕೊಂಡು ಈ ಹುಡುಗಿನ ಮಾತ್ರ ನಾವು ಕಡೆ ಕೊಡಬಾರ್ದು ಅಂತ ಅನ್ಕೊಂಡಿದ್ದು ನಾನು. ಹ್ಞೂ ಹಂಗೆ ಅನ್ಕೊಂಡಿದ್ದೆ.
ನಾನು ಹೇಳ್ತೀನಿ, ಮನೆ ಪನೆ ಕಟ್ಟನಪ್ಪ, ಮನೆ ಮನೆ ಕಟ್ಟಿ ಆಮೇಲೆ ಮದುವೆ ಮಾಡ್ಕ್ಯವನ ಅಂತ ಹೇಳಿ ಹೇಳ್ತೀನಿ. ನಮ್ಮ ವರ್ಷಿತ್ತಿಗೆ ಮನೆ ಕಟ್ಬೇಕು ಅಂತ ಅಂದ್ಕೊಂಡಿದ್ದೀವಿ ನಾವು. ಎಲ್ಲರೂ ಹಂಗೆ ಅಂತಾರೆ, ಅಯ್ಯೋ ಎಂತೆಂಥವ್ರು ಇದು ಮಾಡಿರು, ಇವ್ರು ಮಾಡಲಿಲ್ಲ ಅಂತಾರೆ. ಅದಕ್ಕೆ ನಾವು ಈಗ ಅಲ್ಲಿ ಸೈಟ್ ಐತಿ, ಹೆಂಗೆ ನಾವು ಮನೆಗಿನೆ ಕಟ್ಟಿ ಮಾಡೋಣ ಅಂತ ನಾವು.
ಅದೇ ಕಣಪ್ಪ ನನಗೂ ಇರೋದು, ಮನೆ ಕಟ್ಟಿ ಮದುವೆ ಮಾಡ್ಬೇಕು ನಮ್ಮ ಹುಡುಗರ್ದು ಅಂಬದೇ ಇರೋದು ನಾನು. ಇವಾಗ ನಾವು ಯಾವತ್ತಾದ್ರೂ ಒಳ್ಳೆ ದಿನ ನೋಡ್ಕೊಬಿಟ್ಟು ಬೇಸ್ಮೆಂಟ್ ಮಾಡಿ ಸುಮ್ಮನೆ ನಾವು ಮದುವೆ ಮಾಡೋದು ಒಳ್ಳೇದು. ಹ್ಞೂ ಇವತ್ತು ನೋಡು ಪ್ರೀತಿರು ಹೆಂಗೆ ತಾ ಮನೆ ಕಟ್ತಾ ಇದ್ದಾರೆ ನೋಡಿ, ಸಂತೋಷ ಆಗುತ್ತೆ. ಎಲ್ಲರೂ ಕಟ್ತಾರೆ, ಎಲ್ಲರೂ ಹಂಗೆ ಎಂಬುದು, ಅಯ್ಯೋ ಇವರೇನು ಮಾಡಿಲ್ಲ ಏನೂ ಮಾಡಲಿಲ್ಲ ಅಂತಾರೆ. ಅದಕ್ಕೇನೆ ನಾವು ಒಂದಿಷ್ಟು ಮನೆ ಕಟ್ಕೋಬೇಕು. ಇದೇ ನಿನ್ನ ಸೋರುತ್ತೆ, ಒಟ್ಟು ಹಳೇದಾಗ್ತಾ ಬಂತು. ಸೋರೋದೇನು ಸೋರಲ್ಲ, ಅದೇ ಮಣ್ಣು ಒಟ್ಟುನು ಅಲೆದಲ್ಲೇ ಸಿಂದೆಗೆಲ್ಲ ಸೋರುತ್ತೆ, ಮರದವೆಲ್ಲ ಹುಳ ಕೊರ್ದವೆ. ಅದಕ್ಕೇನೆ ನಾವು ಒಳ್ಳೆದಿನ ನೋಡಿ ಒಂದಿಷ್ಟು ಬೇಸ್ಮೆಂಟ್ ಮಾಡಿ ನಾವು ಕಟ್ಟಿದ ಮೇಲೆ ಮದುವೆ ಮಾಡ್ಕೊಂಬ ಅದನ್ನೇ ವರ್ಷಿತಂತ ಮಾತಾಡೋಣ, ಅವ್ರಿಗೂ ಹೇಳೋಣ ನನಗೆ ಮನೆ ಕಟ್ತೀವಿ, ಮನೆ ಕಟ್ಟಿದ್ದಾದ್ಮೇಲೆ ಚೆನ್ನಾಗಿ ಮದುವೆ ಮಾಡೋಣ ಅನ್ಕೊಂಡಿದ್ದೀವಿ, ಚೆನ್ನಾಗಿ ಮದುವೆ ಮಾಡ್ತೀವಿ ಕಣಪ್ಪ ಅಂತ ಹೇಳಿ ಹೇಳೋಣ ಅಂತ ಮಾತಾಡೋಣ. ಕಣಪ್ಪ ಈ ಮನೆ ಕಟ್ರಿ, ಹಾಂ ಒಂದಿಟ್ಟು ಫಸ್ಟು ಎಲ್ಲರೂ ಹಂಗೆ ಅಂತಾರೆ. ಹ್ಞೂ ಅಯ್ಯೋ ಕಟ್ಟಲಿಲ್ಲ ಅಂತೆಂಥರ ಕಟ್ಟಿರಿ ಅಂತೆಂಥರ ಕಟ್ಟಿರು ಅಂತಾರೆ ನಮ್ಗೆ.
ಅಯ್ಯೋ ಅಂದ್ರೆ ಅಂಬ್ಲಾಡ್ ಬಿಡು. ಹ್ಞೂ ಯಾರು ಅಂತಾರೆ ಅಂತ ಹೇಳಿ ನೀನು ಹ್ಞೂ ಏನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬಾರ್ದು. ಇವತ್ತು ಮನೆ ಕಟ್ಟಿರೋ ಮನೆ ಏನು ದುಡಿಯಂಗಿಲ್ಲ, ಅದ್ರಾಗೇನು ಮನೆಯಾಗ ಒಂದು ರೂಪಾಯಿ ಆದಾಯ ಬರೋಂಗಿಲ್ಲ. ಮನೆ ಓಟ ನೈಕ್ ಯೋಸ್ ಲಕ್ಷ ನೈಕ್ ಯೋಸ್ ಕೊಟ್ಟಿ ನಾನು ಐಕ್ ಏನೋ ಬಾಡಿಗೆ ಪಡ್ಗೆ ಕೊಡೋದಾದ್ರೆ ಬಿಡಪ್ಪ ಅನ್ಬೋದು. ಇರಕ್ಕೆ ಸಾಕು, ಒಂದಿಟ್ಟು ಸೋರ್ದಂಗೆ ಅಚ್ಚುಕಟ್ಟ ಮಾಡ್ಕೊಂಡ್ರೆ ಸಾಕು.
ಈ ತಾತ ಹಿಂಗಂತೈತೆ, ಇವಾಗಿನ ಕಾಲದಾಗ ಮನೆ ಕಟ್ಟೋದೇ ಒಂದು ದೊಡ್ಡ ಇದು ಕಣ್ತಾತ ಎಲ್ಲಾರು. ಹ್ಞೂ ಮನೆ ಏನು ದುಡಿಯಂಗಿಲ್ಲ ಅಂತ ನೀನು ಹೇಳ್ತೀಯ, ಮೊದ್ಲಿನ ಕಾಲ್ದಾಗ ನೀನು ಯೋಚನೆ ಮಾಡ್ತೀವಿ, ಇವಾಗ ಹಂಗಲ್ಲ, ದುಡಿಯೋದೆಲ್ಲ ಮನೆಗೆ ಇಕ್ಕಾನ, ಮನೆ ಚೆನ್ನಾಗಿರ್ಬೇಕು ಅಂತ ಬಯಸ್ತಾರೆ ಇವಾಗ ಹಂಗೆ.
ಹೇಗೆ ಹೇಳತ್ತ ಮನೆ ಅದು ದುಡಿಯಂಗೈತೆ, ಒಂದು ರೂಪಾಯಿ ದುಡ್ಡು ದುಡಿಯಲ್ಲ ಏನಿಲ್ಲ. ಹೊಲ್ಕನ ಹಾಕಿರಿ ನಾನು ಬಂಡವಾಳನ ತೆಗಿಬೋದು. ಯಾತನ ಹೊಲ್ಕನ ಹಾಕಿರಿ ದಿನ ದಿನಕ್ಕೂ ಸ್ಯಾನೆನ ಆಗುತ್ತೆ.
ಸರಿ ಆಯ್ತು ಹೇಳು ಬಿಡು. ಹ್ಞೂ ಇವಾಗ ಯಾಕೆ ಆಮೇಲೆ ಮಾತಾಡೋಣ ಅಂತ. ನೋಡಿದ್ರಲ್ಲ ವೀಕ್ಷಕರು, ಎಲ್ಲರಿಗೂ ಪುಣ್ಯನ ಮದುವೆ ಮಾಡ್ಕೊಳಕ್ಕೆ ನಮ್ಮ ಮನೆಗೆ ಭಾಳ ಇಷ್ಟ ಆಗ್ಬಿಟ್ಟೈತೆ. ನಮ್ಮ ಮಾಮ್ಗೂ ತುಂಬ ಆಸೆ, ನಮ್ಮೆಲ್ರಿಗೂ ತುಂಬ ಇಷ್ಟ ಆಗ್ಬಿಟ್ಟೈತೆ. ವಿಷಯ ನನ್ನ ಸ್ನೇಹಂಗೆ ಗೊತ್ತಾದರೆ ಎಷ್ಟು ಹೊಟ್ಟೆ ಉರ್ಕೊಂತಾಳೆ ಏನೋ ಗೊತ್ತಿಲ್ಲ, ನಿಜ ತುಂಬ ಹೊಟ್ಟೆ ಉರ್ಕೊಂತಾಳೆ. ಹ್ಞೂ ನಾನೇ ದೊಡ್ಡಿದು, ನಾನೇ ದೊಡ್ಡ ನಮ್ಮಂಗಿದ್ದೆ, ಇವಾಗ ನೋಡಪ್ಪ ಇವ್ರು ಬಂದ್ಬಿಟ್ರು ಅಂತ ಹೇಳಿ ನೋಡ್ತಾ ಇರ್ರಿ. ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.